Hi hello, welcome back to my channel ಮೈ ಡಿಯರ್ ಹಿಟ್ಲರ್. ಈ ಕಥೆಯನ್ನು ಯಾರೆಲ್ಲ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೀವು ಸಬ್ಸ್ಕ್ರೈಬ್ ಮಾಡಿದ್ರೆ ಪ್ರತಿದಿನ ವೀಡಿಯೋಸ್ ಬರುತ್ತೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸ್ಟೋರಿನ ನೋಡಿ. ಅಂಕಿತಾ ಹಿಂದಕ್ಕೆ ತಿರುಗಿದಾಗ ಅಲ್ಲಿ ಸಾಮ್ರಾಟ್ನನ್ನ ನೋಡಿದ ತಾರಕ್ಕೆ, ಹೋ ಸರ್ ಅಂದರೆ ಇವನೇನಾ ಅಂದ್ಕೊಳ್ತಾ ಅಂಕಿತಾ ಹಿಂದೆ ಬಂದನು ತಾರಕ್. ಸರ್, ಈಗ ನಿಮಗೆ ಹೇಗಿದೆ? ನೀವು ಹೀಗೆ ನಿಲ್ಬಾರ್ದು ಅಂತ ಸಾಮ್ರಾಟ್ಗೆ ಬೆಂಬಲ ನೀಡಲು ಹೋಗ್ತಾ ಇದ್ದ ಅಂಕಿತಾಳನ್ನ ಒಂದು ಕೈಯಿಂದ ಪಕ್ಕಕ್ಕೆ ಸರಿಸಿ ಆ ಜಾಗಕ್ಕೆ ತಾರಕ್ ಬಂದ. ಅಂಕಿತಾ ಮತ್ತು ಉಳಿದವರನ್ನ ನೋಡಿದ ನರ್ಸ್, ಸಿಸ್ಟರ್, ಸಾಮ್ರಾಟ್ ಅವರನ್ನ ಬಿಡಿ ಮೇಡಮ್, ನೀವು ಬಿಲ್ಲಿಂಗ್ ಪೂರ್ಣಗೊಳಿಸಿ ಸರ್ ಅವರನ್ನ ಮನೆಗೆ ಕರ್ಕೊಂಡು ಹೋಗಿ ಅಂತ ಡಾಕ್ಟರ್ ಹೇಳಿದ್ದಾರೆ ಅಂತ ಹೇಳಿ ಹೊರಟು ಹೋದ್ಲು. ಹಾಂ, thanks sister ಎಂದು ನಗ್ತಾ ಹೇಳಿ, ಸರ್ ನೀವು ಸ್ವಲ್ಪ ಹೊತ್ತು ಕೂತ್ಕೊಳ್ಳಿ, ನಾನು ಹೋಗಿ ಬಿಲ್ನ ಸೆಟಲ್ ಮಾಡಿ ಬರ್ತೀನಿ ಅಂತ ಹೇಳಿ ಸಾಮ್ರಾಟ್ನನ್ನ ತಾರಕ್ನ ವಶಕ್ಕೆ ಒಪ್ಪಿಸಿ ರಿಸೆಪ್ಷನ್ಗೆ ಹೋದ್ಲು ಅಂಕಿತಾ. ತಾರಕ್ ಸಹಾಯ ಪಡೆಯದೆ ಒಂದು ಹೆಜ್ಜೆ ಮುಂದೆ ಇಡಲು ಹೋದ ಸಾಮ್ರಾಟ್ ಕಾಲಿಗೆ ಬಲವಾದ ಪೆಟ್ಟು ಬಿದ್ದಿದ್ದರಿಂದ ಯಾರೊಬ್ಬರ ಸಹಾಯ ಇಲ್ಲದೆ ಹೆಜ್ಜೆ ಇಡಲು ಅವನಿಗೆ ಸಾಧ್ಯ ಆಗಲಿಲ್ಲ. ಆದರೆ ತಾರಕ್ ಸಹಾಯ ಪಡೆಯುವುದು ಇಷ್ಟ ಇಲ್ಲ ಸಾಮ್ರಾಟ್. ನೋವು ನರಕದಂತೆ ಕಾಡ್ತಾ ಇದ್ರು ಕೂಡ ಹಠದಿಂದಾನೇ ನಡೆದು ಹೋಗಿ ಬೆಡ್ ಮೇಲೆ ಕುಳಿತ. ಪ್ರತಿ ಹೆಜ್ಜೆಗೂ ಉಂಟಾಗ್ತಾ ಇದ್ದ ನೋವಿಗೆ ಕಣ್ಣುಗಳನ್ನು ಗಟ್ಟಿಯಾಗಿ ಮುಚ್ಚಿ ಹಿಡಿತ ಬಿಗಿಗೊಳಿಸಿ ಹೆಜ್ಜೆ ಹಾಕ್ತಾ ಇದ್ದ ಸಾಮ್ರಾಟ್ನ ಕಷ್ಟವನ್ನ ಮತ್ತು ಹಠವನ್ನ ತಾರಕ್ ನೋಡ್ತಾ ನಗ್ತಾ ಕುಳಿತಿದ್ನೇ ಹೊರತು ಕೇಳ್ದೇನೆ ಸಹಾಯ ಮಾಡಬಾರ್ದು ಅನ್ನೋದು ಅವನ ತತ್ವ. ಸಾಮ್ರಾಟ್ ಬೆಡ್ ಮೇಲೆ ಕುಳಿತ ನಂತರ ತಾರಕ್ ಶಿಳ್ಳೆ ಹಾಕ್ತಾ ಸ್ಟೈಲ್ ಆಗಿ ವಾಕ್ ಮಾಡ್ತಾ ಹೋಗಿ ಅವನ ಮುಂದೆ ಕಾಲ್ ಮೇಲೆ ಕಾಲು ಹಾಕೊಂಡು ಕುಳಿತ. ಲೇ, ನೀನೇನೋ ಇಲ್ಲಿ, ಯಾರಾದರೂ ಚಚ್ಚಿದ್ರಾ ಎಂದು ವ್ಯಂಗ್ಯವಾಗಿ ನಗ್ತಾ ಹಲ್ಲು ಕಿರಿಯುತ್ತಾ ಕೇಳಿದನು ಸೌರಭ್. ಚಚ್ಚಿಸ್ಕೊಳ್ಳೋದು ನಿನಗೆ ಅಭ್ಯಾಸ ಇರಬಹುದು, ನಮ್ಮದೇನಿದ್ರು ಚಚ್ಚೋದೇ ಕಣೋ ಎಂದು ಮೈ ಮುರಿಯುತ್ತಾ ಹೇಳಿದನು ತಾರಕ್. ಗೊತ್ತಾಗ್ತಾ ಇದೆ, ನಿನ್ನ ವರ್ಷೆ ನೋಡಿದ್ರೆ ಪಕ್ಕಾ ಗಲ್ಲಿ ರೌಡಿ ಥರನೇ ಇದೆಯಾ ಬಿಡು ಎಂದು ಅವನನ್ನ ಕೆಳಗಿನಿಂದ ಮೇಲಕ್ಕೆ ನೋಡ್ತಾ ಅವನ ಆತ್ಮವಿಶ್ವಾಸಕ್ಕೆ ಪೆಟ್ಟು ನೀಡಬೇಕೆಂದು ಅಂದ್ಕೊಂಡ ಸಾಮ್ರಾಟ್. ಯಾ, ನಾನು ಗಲ್ಲಿ ರೌಡಿ ತಲೆಗೆ ಹಾಕಿಕೊಳ್ಳುವ ಶಾಂಪೂವಿನಿಂದ ಹಿಡಿದು ಕಾಲಿಗೆ ಹಾಕುವ ಚಪ್ಪಲಿವರೆಗೂ ಎಲ್ಲವೂ ಸ್ವಂತ ಸಂಪಾದನೆಯಿಂದಾನೇ ಬಂದಿದ್ದು. ನಿನ್ನ ಹಾಗೆ ಅಪ್ಪ ಅಮ್ಮ ಸಂಪಾದಿಸಿ ಇಟ್ಟಿದ್ದನ್ನ ತಿಂದು ಬೆಳೆದ ಸುಕುಮಾರನ ದೇಹ ನಂದಲ್ಲ ಇದು ಎಂದು ಸಾಮ್ರಾಟ್ ಚುಚ್ಚುವಂತೆ ಹೇಳಿ ಶರ್ಟ್ನ ಮೇಲಿನ ಎರಡೂ ಗುಂಡಿಗಳನ್ನು ಬಿಚ್ಚಿ ಕಾಲರ್ ಎಗರಿಸಿ ತನ್ನ ಗರ್ವದ ಎದೆಯನ್ನು ತೋರಿಸ್ತಾ ಹೇಳಿದನು ತಾರಕ್. ಲೈ, ಅನಾವಶ್ಯಕವಾಗಿ ನನ್ನ ತಂಟೆಗೆ ಬರ್ತಾ ಇದೀಯಾ, ನಾನು ನೀಡುವ ಪೆಟ್ಟು ನೀನು ತಡ್ಕೊಳ್ಳಾರೆ ಅಂತ ಸಾಮ್ರಾಟ್ ಕೋಪದಿಂದ ಎಚ್ಚರಿಕೆ ನೀಡಿದನು ತಾರಕ್ಗೆ.
ಆದರೆ ಸಾಮ್ರಾಟ್ ನೀಡಿದ ಎಚ್ಚರಿಕೆಗೆ ತಾರಕ್ ಒಮ್ಮೆ ಅವನ ಕಡೆ ನೋಡಿ ಯಾರಿಗೆ ಬೇಕು ಎಂಬಂತೆ ಕೇರ್ಲೆಸ್ ಲುಕ್ ನೀಡಿ, ನೀನು ನನ್ನನ್ನು ಏನು ಮಾಡೋಕ್ಕಾಗಲ್ವೋ ಎನ್ನುತ್ತಾ ತನ್ನ ಕೈಯಲ್ಲಿದ್ದ ಬ್ಲ್ಯಾಕ್ ಕರವಸ್ತ್ರವನ್ನು ಅಂದರೆ ಕರ್ಚೀಫನ್ನ ತೆಗೆದು ಗಾಳಿಯಲ್ಲಿ ಕೊಡವಿದನು. ಆ ಧೂಳಿಗೆ ಸಾಮ್ರಾಟ್ ಕೆಮ್ಮು ಬರ್ತಾ ಇದ್ರೆ you bloody ಅನ್ನಲು ಹೋದ ಸಾಮ್ರಾಟ್ ಗಂಟಲನ್ನ ಕ್ಷಣ ಮಾತ್ರದಲ್ಲಿ ಹಿಡಿದು ಅವನ ಮಾತನ್ನ ಗಂಟಲಲ್ಲೇ ಅಡಗಿಸಿದನು ತಾರಕ್. ಸಾಮ್ರಾಟ್ ಕೂಡ ಸುಮ್ಮನೆ ಇರದೆ ತಾರಕ್ನ ಗಂಟಲನ್ನ ಹಿಡಿದಾಗ ತಾನು ಕೂಡ ತಾರಕ್ನ ಗಂಟಲನ್ನ ಬಿಗಿಯಾಗಿ ಹಿಡಿದನು. ಸರಿಯಾಗಿ ಅದೇ ಸಮಯದಲ್ಲಿ ಡಿಸ್ಚಾರ್ಜ್ ಫಾರ್ಮಾಲಿಟೀಸ್ಗಳನ್ನ ಮುಗಿಸ್ಕೊಂಡು ಬಂದ್ಲು ಅಂಕಿತಾ. ಹಿಂದಿನಿಂದ ಅವರಿಬ್ಬರನ್ನ ನೋಡಿದ್ಲು. ಅವರ ಮುಖಭಾವಗಳು ತಿಳಿಯದ ಕಾರಣ ಬಾಗಿಲಿಂದಲೇ ಸರ್ ನೀವು ಓಕೆ ಅಲ್ವಾ ಅಂದ್ಲು. ಅಂಕಿತಾಳ ಧ್ವನಿ ಕೇಳಿ ಸಾಮ್ರಾಟ್ ಗಂಟಲು ಬಿಟ್ಟು ಕಾಲರ್ ಸರಿಪಡಿಸ್ಕೊಳ್ಳುವಂತೆ ನಟಿಸಿ ಹಿಂದಕ್ಕೆ ತಿರುಗಿ ಆಯಿತು ಅಂದನು ತಾರಕ್. ಹ್ಞೂ ಆಯಿತು ತಾರಕ್ ಅವರೇ, ಹೋಗೋಣ ಅಂತ ಹೇಳಿ ಮೆಡಿಸಿನ್ ಕವರ್ ಬೆಡ್ ಮೇಲೆ ಇಡ್ತಾ, ಸರ್ ನಿಮ್ಮ ಮನೆಯವರಿಗೆ ಕಾಲ್ ಮಾಡಿದ್ರಾ ಅಂತ ಕೇಳಿದ್ಲು. ಅಲ್ಲಿವರೆಗೆ ತಾರಕ್ನನ್ನೇ ಕೋಪದಿಂದ ನೋಡ್ತಾ ಇದ್ದ ಸಾಮ್ರಾಟ್, ಇಲ್ಲ ಅಂಕಿತಾ, ಮನೆಯವರಿಗೆ ಈ ವಿಷಯ ತಿಳಿದ್ರೆ ಗಾಬರಿ ಪಟ್ಕೋತಾರೆ, ನಾನೇ ಹೋಗ್ತೀನಿ ಬಿಡು ಅಂತ ಹೇಳಿ ತಾರಕ್ ಯಾರು ಎಂಬಂತೆ ಅಂಕಿತಾಳನ್ನ ಪ್ರಶ್ನಾರ್ಥಕವಾಗಿ ನೋಡಿದನು. ಓ ಸಾರಿ ಸರ್, ಹೇಳೋದನ್ನ ಮರ್ತಿದ್ದೆ ಎಂದು ತಲೆ ಚುಚ್ಕೊಳ್ ಚಚ್ಚಿಕೊಳ್ತಾ, ಸರ್ ಇವರು ತಾರಕ್, ನನ್ನ ಫ್ರೆಂಡ್ ತಾರಕ್ ಅವರೇ, ಇವರು ನಮ್ಮ ಬಾಸ್ ಸಾಮ್ರಾಟ್ ಭೂಪತಿಯವರು ಸರ್, ತುಂಬಾನೇ ಒಳ್ಳೆಯವರು ಎಂದು ಗುಡ್ ಸರ್ಟಿಫಿಕೇಟ್ ಕೂಡ ನೀಡಿದ್ಲು ಅಂಕಿತಾ ಸಾಮ್ರಾಟ್ಗೆ. ಅಂಕಿತಾ ತನ್ನನ್ನು ಒಳ್ಳೆಯವರು ಅಂತ ಹೊಗಳಿದ್ದಕ್ಕೆ ಸಾಮ್ರಾಟ್ ಮುಖದಲ್ಲಿ ಒಂದು ರೀತಿಯ ಆಟಿಟ್ಯೂಡ್ ನಗು ಮೂಡಿತು. ಅದು ಅಂಕಿತಾಳ ದೃಷ್ಟಿಯಲ್ಲಿ ನಿನಗೂ ನನಗೂ ಇರುವ ವ್ಯತ್ಯಾಸ ಎಂಬಂತೆ ತಾರಕ್ನನ್ನ ನೋಡಿ ಕಣ್ಣು ಹೊಡೆದನು ಸಾಮ್ರಾಟ್. ಅಂಕಿತಾ ಅವನನ್ನ ಗೌರವಾರ್ಥಕವಾಗಿ ಎಂದಿದ್ದಕ್ಕೆ ಉರಿದು ಹೋಗಿದ್ದ ತಾರಕ್ ಅವಳು ಒಳ್ಳೆಯವನು ಅಂದಿದ್ದನ್ನ ಕೇಳಿಸ್ಕೊಳ್ದೆ ಅಂಕಿತಾಳನ್ನ ಪಕ್ಕಕ್ಕೆ ಹೋಗಿ ಅವಳ ಸೊಂಟದ ಮೇಲೆ ಕೈ ಹಾಕಿ ಹತ್ತಿರಕ್ಕೆ ಎಳ್ಕೊಂಡು ಯಾರವನು ಅಂತ ಹಲ್ಲು ಕಡಿತಾ ಕೆಕ್ಕರಿಸಿ ನೋಡಿದನು ಅಂಕಿತಾಳನ್ನ. ತಾರಕ್ ಕಣ್ಣಲ್ಲಿ ಕಾಣ್ತಾ ಇದ್ದ ಅಸೂಯೆ ನೋಡಿ ಅಂಕಿತಾಗೆ ನಗು ಬರ್ತಾ ಇದ್ರೆ ಅವನು ಏನು ಮಾಡ್ತಾನೆ ಅಂಕಿತಾ ಅಂತ ಅಂಕಿತಾಳ ಸೊಂಟದ ಮೇಲೆ ತಾರಕ್ ಕೈಯನ್ನ ಕೋಪದಿಂದ ನೋಡ್ತಾ ಕೇಳಿದನು ಸಾಮ್ರಾಟ್. ಸಾಮ್ರಾಟ್ ಪ್ರಶ್ನೆಗೆ ಅಂಕಿತಾಗೆ ಏನು ಉತ್ತರಿಸಬೇಕು ಅಂತ ತಿಳಿಯದೆ ತಡಬಡಾಯಿಸ್ತಾ ಇದ್ರೆ ಕರಪ್ಷನ್, ಭ್ರಷ್ಟಾಚಾರ ಕಟ್ ಮಾಡ್ತಿರ್ತೀನಿ ಅಂತ ತಾನೇ ಉತ್ತರ ನೀಡಿದನು Tarak. Oh really great job. ಅಂದಹಾಗೆ ಅದು ಎಂಥ ಕರಪ್ಷನ್ ಅಂತ ಹೇಳ್ತೀರಾ ಮಿಸ್ಟರ್ ತಾರಕ್ ಅಂತ ವ್ಯಂಗ್ಯವಾಗಿ ಕೇಳಿದನು ಸಾಮ್ರಾಟ್.
ತಾರಕ್ ಬಾಯಿ ಬಿಟ್ಟು ಹೇಳುವ ಮೊದಲೇ ಅಂಕಿತಾ ಮಧ್ಯೆ ಪ್ರವೇಶಿಸಿ, ಸರ್ ನಿಮ್ಮ ಮನೆಯವರಿಗೆ ತಿಳಿಯಬಾರ್ದು ಅಂದರೆ ಹೇಗೆ ಸರ್? ಈ ಸ್ಥಿತಿಯಲ್ಲಿ ನೀವು ಒಬ್ಬರೇ ಹೋಗಲು ಸಾಧ್ಯ ಇಲ್ಲ ಅಲ್ವಾ ಅಂತ ವಿಷಯವನ್ನು ಬದಲಾಯಿಸಲು ಪ್ರಯತ್ನಿಸಿದ್ಲು. ಪರವಾಗಿಲ್ಲ ಅಂಕಿತಾ, ಮಮ್ಮಿಗೆ ನಾನು ಹೀಗೆ ಹಾಸ್ಪಿಟಲ್ನಲ್ಲಿ ಇರೋದು ತಿಳಿದ್ರೆ ತುಂಬ ಭಯ ಪಟ್ಕೋತಾರೆ ಅಂದನು ಸಾಮ್ರಾಟ್. ಸಾಮ್ರಾಟ್ ಮಮ್ಮಿ ಅಂತ ಇದ್ದಂತೆ ತಾರಕ್ಕೆ ಅಕ್ಷತಾ ನೆನಪಾದ್ಲು. ಅಂದು ಅಕ್ಷತಾ ಹೋಗುವಾಗ ತನಗೆ ತುಟಿ ಅಲುಗಾಡಿಸುತ್ತಾ thanks ಹೇಳಿ ನಗುವಂತೆ ಹೇಳಿ ಹೋದ ಮುಖ ನೆನಪಿಸ್ಕೊಂಡು ಈಗ ತಾನು ಇರುವೆ ನೋವಿನಲ್ಲಿ ಇನ್ನೊಮ್ಮೆ ಅವಳನ್ನು ನೋಡಬೇಕು ಅನಿಸಿತು. ತಕ್ಷಣ ಅಂಕಿತಾ ಕಡೆ ತಿರುಗಿ, ಹಾಗಾದರೆ ನಿಮ್ಮ ಸರ್ರನ್ನು ನಾವೇ ಅವ್ರ ಮನೆಯಲ್ಲಿ ಡ್ರಾಪ್ ಮಾಡೋಣವಾ, ಬಾರೆ ಗುಬ್ಬಿ ಅಂದನು ತಾರಕ್. ತಾರಕ್ ಮಾತಿಗೆ ಅಂಕಿತಾ ಆಲೋಚನೆಯಲ್ಲಿ ಬಿದ್ಲು. ಈ ನಡುವೆ ಸಾಮ್ರಾಟ್ಗೆ ಅಂಕಿತಾ ತಮ್ಮ ಮನೆಗೆ ಬರೋದು ಇಷ್ಟವೇ ಆದರೆ ತಾರಕ್ ಬರೋದು ಕಿಂಚಿತ್ತೂ ಇಷ್ಟ ಇರಲಿಲ್ಲ ಸಾಮ್ರಾಟ್ಗೆ. ಅಯ್ಯೋ ಪರವಾಗಿಲ್ಲ ಅಂಕಿತಾ, ನಮ್ಗೆ ಯಾಕೆ ನಿಮಗೆ ಯಾಕೆ ಶ್ರಮ, ನಾನು ಹೋಗಬಲ್ಲೆ ಬಿಡು ಅಂದನು ಸಾಮ್ರಾಟ್. ಛೇ ಛೇ, ಶ್ರಮ ಏನೂ ಇಲ್ಲ ಸರ್, ನೀವು ಏನಂತೀರೋ ಅಂತ ಯೋಚಿಸ್ತಾ ಇದ್ದೆ ಅಷ್ಟೇ ಎಂದು ಅಂಕಿತಾ ಅಂತ ಇದ್ರೆ, ಹೋಗ್ಲಿ ಬಿಡು ಗುಬ್ಬಿ, ನಿಮ್ಮ ಸರ್ಗೆ ನೀನು ಮನೆಗೆ ಬರೋದು ಇಷ್ಟ ಇಲ್ಲ ಅನಿಸುತ್ತೆ, ಬಿಟ್ಬಿಡು, ಅಂದಹಾಗೆ ನೀನು ಅವನ ಕೆಳಗೆ ಕೆಲಸ ಮಾಡುವ ಎಂಪ್ಲಾಯ್ ತಾನೇ ಅಂದನು ತಾರಕ್ ಓರೆಯಾಗಿ ಸಾಮ್ರಾಟ್ನನ್ನ ನೋಡ್ತಾ. ತಾರಕ್ ಹೇಳಿದ್ದು ನಿಜವೇನೋ ಅಂದ್ಕೊಂಡು ಸಾಮ್ರಾಟ್ ಕಡೆ ನೋಡಿದ್ಲು ಅಂಕಿತಾ. ಅಯ್ಯೋ ಅದೇನೂ ಇಲ್ಲ ಅಂಕಿತಾ, ನಿಮ್ಗ್ಯಾಕೆ ತೊಂದರೆ ಅಂತ ಹೇಳಿದೆ ಅಷ್ಟೇ, ನನಗೇನು ಅಂತಹ ಫಾರ್ಮಾಲಿಟೀಸ್ಗಳು ಏನೂ ಇಲ್ಲ. ನಿನ್ನನ್ನು ಯಾವಾಗಲಾದರೂ ನಾನು ಸ್ಟಾಫಾಗಿ ನೋಡಿದ್ದೀನಾ? ನಿನಗೆ ತಿಳಿಯದ ಅಂಕಿತಾ ನನ್ನ ಬಗ್ಗೆ ಅಂತ ಹೇಳಿದನು ಸಾಮ್ರಾಟ್. ಹೋ thanks sir, ಹಾಗಾದರೆ ಬನ್ನಿ ನಿಮ್ಮನ್ನು ನಿಮ್ಮ ಮನೆ ಹತ್ರ ಡ್ರಾಪ್ ಮಾಡ್ತೀನಿ ಅಂತ ಹೇಳಿ ಟೇಬಲ್ ಮೇಲೆ ಇದ್ದ ಸಾಮ್ರಾಟ್ ಫೋನ್ ಮತ್ತು ವಾಲೆಟ್ನ ನೀಡುತ್ತಾ, ಅಂದಹಾಗೆ ಸರ್ ನಿಮಗೆ ಆಕ್ಸಿಡೆಂಟ್ ಹೇಗಾಯಿತು, ನಿಮ್ಮ ಕಾರ್ ಎಲ್ಲಿದೆ ಅಂತ ಕೇಳಿದ್ಲು ಅಂಕಿತಾ. ಓ ಅದು ನಿನ್ನನ್ನು ಕಾಫಿ ಡೇನಲ್ಲಿ ಭೇಟಿಯಾಗೋಣ ಅಂತ ಹೇಳಿದ್ದೆ ಅಲ್ವಾ, ಅದೇ ಏರಿಯಾದಲ್ಲಿ ನಿನಗಾಗಿ ಏನಾದರೂ ಗಿಫ್ಟ್ ತಗೊಳ್ಳೋಣ ಅಂತ ರಸ್ತೆಯ ಇನ್ನೊಂದು ಬದಿಯಲ್ಲಿದ್ದ ಸ್ಟೋರ್ಗೆ ಹೋಗಿ ಗಿಫ್ಟ್ ಕೂಡ ತಗೊಂಡೆ. ಆದರೆ ವಾಪಸ್ ಬರುವಾಗ ರೋಡ್ ಕ್ರಾಸ್ ಮಾಡ್ತಾ ಇದ್ದೆ. ಇಬ್ಬರು ಶಾಲಾ ಮಕ್ಕಳು ರಸ್ತೆ ದಾಟ್ತಾ ಇದ್ರು. ಅಲ್ಲಿಗೆ ಆ್ಯಂಬುಲೆನ್ಸ್ ಕೂಡ ಬರ್ತಿತ್ತು. ರಸ್ತೆ ಖಾಲಿಯೇ ಇತ್ತು, ಆದರೆ ಮಕ್ಕಳಿಗೆ ಆ್ಯಂಬುಲೆನ್ಸ್ ದಾರಿ ಬಿಡಬೇಕು ಅಂತ ಗೊತ್ತಿರಲಿಲ್ಲ. ಆ್ಯಂಬುಲೆನ್ಸ್ ವೇಗವಾಗಿ ಬರ್ತಿತ್ತು, ಕಂಟ್ರೋಲ್ ಮಾಡಲು ಆಗಲಿಲ್ಲ. ಮಕ್ಕಳಿಗೆ ಏನಾಗ್ಬಿಟ್ಟಿತು ಅಂತ ನಾನು ಓಡಿ ಹೋದೆ. ಅದೃಷ್ಟವಶಾತ್ ಮಕ್ಕಳನ್ನು ಉಳಿಸ್ದೆ. ಆದರೆ ಆ್ಯಂಬುಲೆನ್ಸ್ ನನಗೆ ಸ್ವಲ್ಪ ಡ್ಯಾಶ್ ಕೊಟ್ಟಿದ್ರಿಂದ ಈಗ ಹೀಗೆ ನನಗೆ ಕಾಲು ಹೀಗಾಯಿತು ಅಂತ ಭುಜ ಎಗರಿಸಿದನು ಸಾಮ್ರಾಟ್.
ಸಾಮ್ರಾಟ್ ಹೇಳ್ದನ್ನೆಲ್ಲ ಕೇಳಿದ ತಾರಕ್ ಮುಖಭಾವವು ಅಬ್ಬೋ ಅನ್ನುವಂತಿತ್ತು. ಆದರೆ ಅಂಕಿತಾ ಮಾತ್ರ ನನಗಾಗಿ ಗಿಫ್ಟ್ ತರಲು ಹೋಗಿ ಹೀಗಾಯ್ತಲ್ಲ ಅಂತ ಗಿಲ್ಟಿಯಿಂದ ಸಾರಿ ಸರ್ ಅಂತ ಹೇಳ್ತಾ, ನೀವು ತುಂಬ ಗ್ರೇಟ್ ಸರ್, ಯಾರೋ ಅಪರಿಚಿತರ ಮಕ್ಕಳಿಗಾಗಿ ನಿಮ್ಮ ಪ್ರಾಣವನ್ನೇ ರಿಸ್ಕ್ನಲ್ಲಿ ಹಾಕಿಕೊಂಡಿದ್ರಲ್ಲ ಅಂದ್ಲು. ಛೇ ಛೇ, ನಂದೇನೂ ಇಲ್ಲ ಅಂಕಿತಾ, ಕಣ್ಣೆದುರೇ ಮಕ್ಕಳಿಗೆ ಏನಾದರೂ ಆಗ್ತಾ ಇದ್ರೆ ಸುಮ್ಮನೆ ಇರಲು ಸಾಧ್ಯನಾ ಹೇಳು ಅಂತ ಸಾಮ್ರಾಟ್ ಅಂತ ಇದ್ರೆ, ನಿಮ್ಮ ಹೊಗಳಿಕೆಗಳ ಕಾರ್ಯಕ್ರಮಗಳು ಮುಗ್ದಿದ್ರೆ ಈಗ ಹೊರಡೋಣ್ವಾ ಅಂತ ಗಂಭೀರವಾಗಿ ಕೇಳಿದನು ತಾರಕ್. ಅಂಕಿತಾ, ನಿನ್ನ ಫ್ರೆಂಡ್ಗೆ ಏನೋ ಅರ್ಜೆಂಟ್ ಕೆಲಸ ಇದ್ದಂತೆ ಇದೆ, ಬೇಕಿದ್ರೆ ಅವನನ್ನು ಹೋಗಲು ಹೇಳು, ನನಗಾಗಿ ಅವನ ಕೆಲಸವ್ಯಾಕೆ ಹಾಳಾಗಬೇಕು, ನೀನು ಬಂದು ನನ್ನನ್ನು ಡ್ರಾಪ್ ಮಾಡು ಸಾಕು ಅಂದನು ಸಾಮ್ರಾಟ್. ನಿಜವೇ, ನನಗೆ ತುಂಬ ಅರ್ಜೆಂಟ್ ಕೆಲಸ ಇದೆ, ಆದರೆ ಆ ಅರ್ಜೆಂಟ್ ಕೆಲಸ ಇರೋದು ಇವಳ ಜೊತೆಯಲ್ಲೇ ಅಂತ ಅಂಕಿತಾಳನ್ನು ತೋರಿಸಿ ಹೇಳಿದನು ತಾರಕ್. ಸೊ ನಿನ್ನನ್ನು ಬೇಗ ಮನೆ ಹತ್ರ ಬಿಟ್ಟು ನಾವು ಹೋಗಬೇಕು ಎಂದು ಕೋಪದಿಂದ ಹೇಳಿ ಅಂಕಿತಾಳ ಕೈ ಹಿಡಿದು ಹೇಳ್ಕೊಂಡು ಹೋಗ್ತಾ ಹೋಗುವಾಗ ಕಾಂಪೌಂಡರ್ಗೆ ಸಾಮ್ರಾಟ್ನನ್ನ ಹೊರಗೆ ಕರ್ಕೊಂಡು ಬರಲು ಹೇಳಿ ಅಂಕಿತಾಳನ್ನ ಕಾರ್ ಪಾರ್ಕಿಂಗ್ ಕಡೆಗೆ ಹೇಳ್ಕೊಂಡು ಹೋದನು ತಾರಕ್. ತನ್ನ ಕಣ್ಮುಂದೆನೆ ಅಂಕಿತಾಳನ್ನ ಕೈ ಹಿಡಿದು ಎಳ್ಕೊಂಡು ಹೋಗ್ತಾ ಇರುವ ತಾರಕ್ನನ್ನ ನೋಡಿ ಸಾಮ್ರಾಟ್ ಹಲ್ ಕಡಿತಾ ಕೋಪದಿಂದ ನೋಡ್ತಾ ಇದ್ದ. ಅಷ್ಟರಲ್ಲಿ ಕಾಂಪೌಂಡರ್ ಬಂದು, ಸರ್ ಹೋಗೋಣ್ವೇ ಅಂತ ಕೇಳಿದಕ್ಕೆ ತಲೆ ತಿರುಗಿಸಿ ಅವನನ್ನು ನೋಡಿ ಹಾ ಹೋಗೋಣ ಅಂದನು ಸಾಮ್ರಾಟ್. ಅಂಕಿತಾಳ ಕೈಯನ್ನು ಗಟ್ಟಿಯಾಗಿ ಹಿಡ್ಕೊಂಡು ಎಳ್ಕೊಂಡು ಹೋದ ತಾರಕ್ ನೇರವಾಗಿ ಕಾರ್ ಪಾರ್ಕಿಂಗ್ನಲ್ಲಿರುವ ತನ್ನ ಕಾರ್ ಹತ್ರ ಕರ್ಕೊಂಡು ಹೋಗಿ ಕೈ ಬಿಟ್ಟ. ಅವಳ ಕೆನ್ನೆಗಳನ್ನು ಒತ್ತಿ ಹಿಡಿದು ಕೋಪದಿಂದ ಹಲ್ ಕಡಿಯುತ್ತಾ, ಏಯ್ ಗುಬ್ಬಚ್ಚಿ, ಅವನಿಗೆ ಆಕ್ಸಿಡೆಂಟ್ ಆದರೆ ನೀನ್ಯಾಕೆ ಹಾಸ್ಪಿಟಲ್ಗೆ ಬಂದೆ ಅಂತ ಕೇಳಿದನು. ತಾರಕ್ನ ಜಲಸಿ ನೋಡ್ತಾ ಇದ್ರೆ ಅಂಕಿತಾಳ ಮನಸ್ಸಿನೊಳಗಡೆ ಫುಲ್ ಜೋಶ್ನಿಂದ ಆಕಾಶದಲ್ಲೇ ಬ್ರೇಕ್ ಡ್ಯಾನ್ಸ್ ಮಾಡ್ತಾ ಇತ್ತು. ಮನಸ್ಸಿನ ಆತುರವನ್ನ ಕಣ್ಣುಗಳಲ್ಲಿ ಕಾಣದಂತೆ ತಡೆಯುತ್ತಾ, ಅರ್ಚ್ ತಾರಕ್ ಅವರೇ ನೋವಾಗ್ತಾ ಇದೆ ಬಿಡಿ ಎಂದು ತಾರಕ್ ಹಿಡಿದಿದ್ದ ಕೆನ್ನೆಗಳನ್ನು ತೋರಿಸುತ್ತಾ ಹೇಳಿದ್ದು. ಆದರೂ ಪರವಾಗಿಲ್ಲ ಅನುಭವಿಸು, ಆದರೆ ನನಗೆ ಉತ್ತರ ಹೇಳು, ಅವನಿಗೆ ಆಕ್ಸಿಡೆಂಟ್ ಆದರೆ ನೀನ್ಯಾಕೆ ಹಾಸ್ಪಿಟಲ್ಗೆ ಬರೋದು? ಯಾಕೆ ಅವನಿಗೆ ಅಪ್ಪ ಅಮ್ಮ ಇಲ್ವಾ? ಅಂದರೆ ತಾರಕ್ ಅವರೇ ಈಗ ಅವ್ರ ಫೋನಲ್ಲಿ ನನ್ನ ನಂಬರ್ ಕಾಲ್ ಲಾಗ್ನಲ್ಲಿ ಫಸ್ಟ್ ಪ್ಲೇಸ್ನಲ್ಲಿ ಇತ್ತಂತೆ, ಅದಕ್ಕೆ ಇಲ್ಲಿನ ಹಾಸ್ಪಿಟಲ್ನವರು ನನ್ನ ನಂಬರ್ಗೆ ಕಾಲ್ ಮಾಡಿದರು. ಅವಳು ಕೆನ್ನೆಗಳನ್ನು ಬಿಟ್ಟು ಸೊಂಟ ಸುತ್ತ ಕೈ ಹಾಕಿ ಹತ್ತಿರಕ್ಕೆ ಎಳ್ಕೊಂಡು, ಅವರೇನು ಅವರು, ಇನ್ನೊಂದು ಸಾರಿ ಅವನನ್ನು ಅವರು ಎಂದು ಕರೆದರೆ ಹಲ್ಲು ಉದುರಿಸ್ತೀನಿ ಅಂತ ಕೋಪದಿಂದ ಕಿರುಚಿದನು ತಾರಕ್. ಹಾಗೆ ಕರೀಬಾರ್ದಾ ಸರ್ ಎಂದು ತಾನು ಏನೂ ತಿಳಿಯದವಳಂತೆ ಕಣ್ಣು ಮಿಟುಕಿಸುತ್ತಾ ಕೇಳಿದ್ಲು ಅಂಕಿತಾ. ಏನೇ ವೇಷ ಹಾಕ್ತಿದೀಯಾ? ಕರೀಬಾರ್ದಾ ಅಂತ ಕೇಳ್ತೀಯಲ್ಲ, ಕರೀಬಾರ್ದು ಅಂತ ತಾನೇ ನಾ ಹೇಳ್ತಾ ಇರೋದು ಎಂದು ಹಲ್ಲು ಕಡಿತಾ ಹೇಳಿ, ಅದು ಇರಲಿ, ಅವನ ಫೋನಲ್ಲಿ ನಿನ್ನ ನಂಬರ್ ಯಾಕಿದೆ ಅಂತ ಕೇಳಿದನು. ಅದಕ್ಕೆ ಕಾರಣ ಅವರು ನನ್ನ ಬಾಸ್ ಅಲ್ವಾ ತಾರಕ್ ಅವರೇ, ಸೊ ನಮ್ಮ ಡೀಟೇಲ್ಸ್ ರೆಸ್ಯೂಮ್ ಪ್ರೊಫೈಲ್ನಲ್ಲಿ ಇರ್ತವೆ ಅಲ್ವಾ? ಅದೇ ನಾನು ಹೇಳ್ತಾ ಇರೋದು. ನಿನ್ನ ಫೋನ್ ನಂಬರ್ ಇದ್ದರೆ ಆ ಫೈಲ್ನಲ್ಲಿ ಇರಬೇಕು. ಆದರೆ ಅವನ ಫೋನ್ ಕಾಂಟ್ಯಾಕ್ಟ್ನಲ್ಲಿ ಯಾಕಿದೆ? ಅದರಲ್ಲೂ ಕಾಲ್ ಲಾಗ್ನಲ್ಲಿ ಫಸ್ಟ್ ಪ್ಲೇಸ್ನಲ್ಲಿ ನಿನ್ನ ನಂಬರ್ ಯಾಕಿದೆ? ತಾರಕ್ ಪ್ರಶ್ನೆ ಕೇಳಿದಾಗ ಅವಳಿಗೆ ವಿಷಯ ಅರಿವಾಗಿ, ಹೌದಲ್ವಾ, ನನ್ನ ನಂಬರ್ ಸಾರ್ ಫೋನ್ನಲ್ಲಿ ಯಾಕೆ ಫೀಡ್ ಆಗಿದೆ, ಅದು ಕೂಡ ಕಾಲ್ ಲಾಗ್ನಲ್ಲಿ ಎಂದು ಯೋಚಿಸ್ತಾ ಯಾಕೆ ವೇಟ್ ಮಾಡ್ಕೊಂಡಿದ್ದಾರೋ ಗೊತ್ತಿಲ್ಲ. ಆದರೆ ಕಾಲ್ ಲಾಗ್ನಲ್ಲಿ ಯಾಕಿದೆ ಅಂದರೆ ಮೇ ಬಿ ಸರ್ಗೆ ನನಗೆ ರೀಸೆಂಟಾಗಿ ಕಾಲ್ ಮಾಡಿರಬಹುದು ಅಂತ ಹೇಳಿದ್ದು. ಯಾಕೆ ನಿಮ್ಮ ಆಫೀಸ್ ಟೈಮಿಂಗ್ ಮುಗಿದ ಮೇಲೆ ಆ ಟೈಮ್ನಲ್ಲಿ ಯಾಕೆ ಕಾಲ್ ಮಾಡಬೇಕು ನಿಮಗೆ? ಅಬ್ಬಾ ತಾರಕ್ ಅವರೇ, ನೀವು ಯಾಕೆ ಇಷ್ಟೊಂದು ಪ್ರಶ್ನೆಗಳನ್ನು ಕೇಳ್ತಾ ಇದ್ದೀರಿ? ಅಸಲು ನಮ್ಮ ಸರ್ ನನಗೆ ಕಾಲ್ ಮಾಡಿದರೆ ನಿಮಗೇನು ಪ್ರಾಬ್ಲಮ್ ಅಂತ ಕಣ್ಣು ಹರಿಸ್ತಾ ಕೇಳಿ ತಾರಕ್ ಕೈಲಿದ್ದ ಸೊಂಟವನ್ನು ಬಿಡಿಸ್ಕೊಂಡ್ಳು. ಈ ಹುಡುಗಿ ಏ ಗುಬ್ಬಿ, ನಾನು ಕೇಳಿದ್ದಕ್ಕೆ ನೇರವಾಗಿ ಉತ್ತರ ಹೇಳಿದೆ. ಹೀಗೆ ನನ್ನನ್ನೇ ಕ್ರ್ಯಾಶ್ ಕ್ವಶನ್ ಮಾಡ್ತೀಯಾ? ನನಗೆ ತಿಕ್ಕಲು ಹಿಡಿತಾ ಇದೆ ನೋಡು. ಆಮೇಲೆ ನಾನು ಏನು ಮಾಡ್ತೇನೋ ನೀನು ಊಹಿಸಲು ಸಾಧ್ಯ ಇಲ್ಲ. ಮೊದಲು ಕೇಳಿದ್ದಕ್ಕೆ ಆನ್ಸರ್ ಮಾಡು. ಅವನು ಯಾಕೆ ನಿನಗೆ ಫೋನ್ ಮಾಡಿದ್ದು? ಅಸಲು ನನ್ನ ಮೇಲೆ ಇವ್ರಿಗೇನು ಇಷ್ಟೊಂದು ಅಧಿಕಾರ ಎಂದು ಮನಸ್ಸಿನಲ್ಲಿ ಅಂದ್ಕೊಳ್ತಾ ತಾರಕ್ ಅವರೇ ಏನು ಮಾತಾಡಬೇಕು, ಈವ್ನಿಂಗ್ ಕಾಫಿ ಡೇನಲ್ಲಿ ಭೇಟಿಯಾಗೋಣ ಅಂತ ಕೇಳಿದರು. ವೇಟ್ ವೇಟ್ ಕೇಳಿದರು. ಏನದು ಕೇಳಿದ? ಹ್ಞೂ, ಆಮೇಲೆ ಹೇಳು. ಇನ್ನೇನು ಹೇಳೋದು ಅಷ್ಟೇ. ನೀವು ಸಂಜೆ ಬರೋದಾಗಿ ಹೇಳಿದ್ರಲ್ಲ, ಅದಕ್ಕೆ ಆ ವಿಷಯ ನಿಮಗೆ ಹೇಳೋಣ ಅಂತ ಹಿಂದಿನಿಂದ ಫೋನ್ ಮಾಡ್ತಾನೆ ಇದ್ದೆ. ಆದರೆ ನೀವು ಕಾಲ್ ಪಿಕ್ ಮಾಡಲೇ ಇಲ್ಲ. ಅಂದರೆ ನೀನು ಕಾಫಿ ಡೇಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ಯಾ ಅವನಿಗಾಗಿ? ಅಲ್ಲ ಸರ್, ಸರ್ ಏನೋ ಹೇಳ್ತೀನಿ ಅಂದ್ರಲ್ಲ, ಅದಕ್ಕೆ ಹೋಗೋಣ ಅಂತ ಅಂದ್ಕೊಂಡೆ. ಏನು ಏನು ಹೇಳ್ತಾನೆ? ಮಣ್ಣು ಹೇಳ್ತಾನೆ. ನನಗೆ ಹೇಳ್ದೆ ಇನ್ನೊಂದು ಸಾರಿ ಅವನ ಜೊತೆ ಕಾಫಿ ಟೇಗೆ ಹೋಗೋದು ಅಥವಾ ಅವನಿಗೆ ಫೋನ್ ಮಾಡೋದು ಮಾಡಿದರೆ ಮೊದಲು ಅವನನ್ನು ಕೊಂದು ಆಮೇಲೆ ನಿನ್ನನ್ನು ಹೂತು ಹಾಕ್ತೀನಿ. ಅದೆಲ್ಲ ಹೇಗೆ ಸರ್? ಒಬ್ಬರನ್ನ ಕೊಂದು ಮತ್ತೊಬ್ಬರನ್ನ ಹೂತು ಹಾಕೋದು ಹೇಗೆ ಸಾಧ್ಯ? ಹೌ ಅಂತ ಜೀನಿಯಸ್ ಪ್ರಶ್ನೆ ಕೇಳಿದ್ಲು ನಮ್ಮ ಜೀನಿಯಸ್ ಅಂಕಿತ. ಅಂಕಿತಾಳ ತಟ್ಟನದ ಪ್ರಶ್ನೆಗೆ ಅಷ್ಟೊತ್ತಿನವರೆಗೂ ತಾರಕ್ ಮುಖದಲ್ಲಿದ್ದ ಗಂಭೀರತೆ ಹೊರಟು ಹೋಗಿ ರೊಮ್ಯಾಂಟಿಕ್ ಆಗಿ ಅವಳನ್ನು ನೋಡ್ತಾ, ಹೇಳಿದ್ರ ಸಾಕೆ, ಇಲ್ಲವೇ ಪ್ರಾಕ್ಟಿಕಲ್ ಆಗಿ ತೋರಿಸ್ಬೇಕೆ ಅಂತ ಅಂಕಿತಾಳನ್ನ ಕಾರ್ಗೆ ಒರಗಿಸಿ ಅವಳ ಮೇಲೆ ವಾಲಿ ಅಣಕಿಸುವ ದನಿಯಲ್ಲಿ ಕೇಳಿದನು ತಾರಕ್. ತಾರಕ್ ದನಿಯಲ್ಲಿನ ಬದಲಾವಣೆಯನ್ನು ಗಮನಿಸಿ, ಆಹಾ ಹಾ, ಬೇಡ ಬೇಡ, ನನಗೆ ಅರ್ಥ ಆಯಿತು ಎಂದು ತಡಬಡಾಯಿಸುತ್ತಾ ಹೇಳಿದ್ದು ಅಂಕಿತಾ. ಪರವಾಗಿಲ್ಲ ಬಿಡು, ಒಂದ್ಸಾರಿ ಟ್ರೈ ಮಾಡೋಣ ಎಂದು ಅಂಕಿತಾಳಿಗೆ ಮತ್ತಷ್ಟು ಹತ್ತಿರ ಸರಿಯುತ್ತಾ ಹೇಳಿದನು ತಾರಕ್.
ಅಷ್ಟೇ ಅಂತೀಯಾ? ಅದು ಸರಿ, ಆಗಲೇ ನಾನು ಕಂಡು ಕೂಡಲೇ ಹಾಗೆ ಹಗ್ ಮಾಡ್ಕೊಂಡಿಯಲ್ಲ, ನನ್ನನ್ನು ತುಂಬ ಮಿಸ್ ಮಾಡ್ಕೊಂಡಿಯಾ ಗುಬ್ಬಿ ಅಂತ ಅಂಕಿತಾಳ ಮುಖದ ಮೇಲೆ ಬೀಳ್ತಾ ಇದ್ದ ಕೂದಲನ್ನು ಕಿವಿಯ ಹಿಂದೆ ಸರಿಸುತ್ತಾ ಕೇಳಿದನು ತಾರಕ್. ಹ್ಞೂ, ಮತ್ತೆ ನೀವು ಫೋನ್ ಲಿಫ್ಟ್ ಮಾಡಲಿಲ್ವಲ್ಲ, ನಿಮಗೆ ಏನಾಯ್ತೋ ಏನೋ ಅನ್ನೋ ಟೆನ್ಷನ್ ಹಾಗೆ ಮೂತಿ ಮುರಿದು ಹೇಳಿದ್ಲು ಅಂಕಿತಾ. ಉಫ್, ಇದು ನನ್ನ ಸಂಶಯಕ್ಕೆ ಸಂಯಮಕ್ಕೆ ಗಟ್ಟಿ ಪರೀಕ್ಷೆ ಇಡುವಂತ ಇದೆ ಅಂತ ಅಂದ್ಕೊಳ್ತಾ ಮುರಿದಿದ್ದ ಅಂಕಿತಾಳ ತುಟಿಗಳನ್ನೇ ರೆಪ್ಪೆ ಬಡಿಯದೆ ನೋಡ್ತಾ, ನನಗೇನಾದರೂ ಆದರೆ ನಿಂಗೇನಂತೆ? ಏನೋ ಸರ್, ನನಗೂ ಗೊತ್ತಿಲ್ಲ, ಆದರೆ ನಿಮಗೇನಾದರೂ ಆಯ್ತೇನೋ ಅನ್ನೋ ಊಹೆಯನ್ನು ನಾನು ಭರಿಸಲು ಸಾಧ್ಯ ಆಗಲಿಲ್ಲ ಅಂತ ಮುದ್ದಾಗಿ ಹೇಳಿದ್ಲು ಅಂಕಿತಾ. ನನ್ನನ್ನು ಇಷ್ಟಪಟ್ಟೆಯಲ್ಲ ಗುಬ್ಬಿ ಗುಬ್ಬಚ್ಚಿ, ನನ್ನಂತಹ ಪ್ಲ್ಯಾಟ್ಫಾರ್ಮ್ ಗಿರಾಕಿ, ಅದು ಅಲ್ಲದೆ ರೌಡಿಗಾಗಿ ನಮ್ಮ ಪರಿಚಯವಾಗಿ ಹೆಚ್ಚು ದಿನಗಳು ಆಗಿಲ್ಲ, ಅಂತಹದ್ದು ನನ್ನ ಬಗ್ಗೆ ಏನು ತಿಳಿದಿದೆ ನಿನಗೆ? ನನಗಾಗಿ ಇಷ್ಟೊಂದು ಯೋಚಿಸ್ತಾ ಇದೆಯಲ್ಲ, ಅಲ್ಲಿ ನೀನು ನನಗೆ ಇನ್ನೂ ಹೆಚ್ಚಾಗಿ ಇಷ್ಟವಾದೆ. ಅಪ್ಸ್, ಹಾಗನ್ಬೇಡಿ ಸರ್, ನಿಮ್ಮ ವೃತ್ತಿ ರೌಡಿಸಮ್ ಇರಬಹುದು, ಆದರೆ ನೀವು ಮಾಡುವ ಕೆಲಸಗಳು ಮಾತ್ರ ಒಳ್ಳೆಯಕ್ಕಾಗಿ ಅಲ್ವಾ? ಹೌದು ಸರ್, ಈ ದಿನಗಳಲ್ಲಿ ಒಬ್ಬ ಹುಡುಗಿ ನಡುರಸ್ತೆಯಲ್ಲಿ ಒಬ್ಬಳೇ ಇದ್ದಾಳೆ ಅಂದರೂ, ತೊಂದರೆಯಲ್ಲಿದ್ದಾಳೆ ಅಂದರೂ ಯಾರು ಕರೀದೇನೆ ಬಂದು ಸಹಾಯ ಮಾಡೋರಿದ್ದಾರೆ ಹೇಳಿ? ಅದು ನಿಮಗಿಂತ ಮುಂಚೆ ಎಷ್ಟೋ ಜನರು ಆ ರಸ್ತೆಯಲ್ಲಿ ಹೋದರು. ಆ ರೌಡಿಗಳು ನನ್ನನ್ನು ಚುಡಾಯಿಸ್ತಾ ಇದ್ದಾಗ ಎಷ್ಟೋ ಜನ ನೋಡಿಕೊಂಡು ಓದಿಕೊಂಡು ಹೋದವರು ದೊಡ್ಡ ದೊಡ್ಡ ಕಾರುಗಳಲ್ಲಿ ನೋಡ್ತಾ ಹೋದರೆ ಹೊರತು ಒಬ್ಬರೇ ಒಬ್ಬರು ಒಂದು ನಿಮಿಷ ನಿಂತು ನನಗೆ ಸಹಾಯ ಮಾಡಲಿಲ್ಲ. ಎಲ್ಲಿ ಕಾರಿಳಿದರೆ ತಮ್ಮ ಡಿಗ್ನಿಟಿ ಕಡಿಮೆಯಾಗುತ್ತೆ ಅನ್ನೋ ಅಹಂಕಾರ ಆ ವಿದ್ಯಾವಂತರಿಗೆ. ಇನ್ನು ಯೂತ್ ಅಂದರೆ ಅನಗತ್ಯವಾಗಿ ಇಂತಹ ಗಲಾಟೆಗಳಲ್ಲಿ ಸಿಕ್ಕಾಕೊಳ್ಳೋದು ಬೇಕಾ ಎಂದು ನೋಡಿಯೂ ನೋಡದಂತೆ ಹೊರಟು ಹೋದರು. ಆದರೆ ನೀವು ಮಾತ್ರ ಎಲ್ಲರಂತೆ ನೋಡಿ ಸುಮ್ಮನಾಗದೆ ನನಗಾಗಿ ನಿಂತು ಅವರನ್ನು ಹೊಡೆದ್ರಿ, ನನ್ನನ್ನು ಸೇವ್ ಕೂಡ ಮಾಡಿದ್ರಿ. ಅದು ಹಣಕ್ಕಾಗಿಯೇ ಇರಬಹುದು. ಅಷ್ಟಕ್ಕೆ ನಿಮ್ಮ ಕೆಲಸ ಮುಗೀತು ಅಂತ ಹಣ ಪಡೆದು ಹೋಗ್ದೇನೆ ನನಗಾಗಿ ನಾನು ಕೇಳ್ಕೊಂಡೆ ಅಂತ ಕ್ಯಾಬ್ ಬರೋವರೆಗೂ ಕಾದಿದ್ರಿ. ಈ ದಿನಗಳಲ್ಲಿ ಒಬ್ಬಂಟಿಯಾಗಿರುವ ಹುಡುಗಿಯನ್ನು ಅಡ್ವಾಂಟೇಜ್ ತಗೊಳ್ಳೋಣ ಅಂತ ನೋಡ್ತಾರೆ ಹೊರತು ನಿಮ್ಮಂತೆ ಸಿನ್ಸಿಯರಾಗಿ ಯಾರೂ ಇರೋದಿಲ್ಲ. ಹಣಕ್ಕಾಗಿ ಅನೇಕ ಕೆಲಸ ಮಾಡುವವರು ಬಹಳ ಜನ ಇದ್ದಾರೆ. ಆದರೆ ಹಾಗೆಯೇ ನೀವು ಈ ಕೆಲಸ ಮಾಡ್ತಾ ಇದ್ದೀರಿ, ಆದರೆ ಅದರಲ್ಲಿ ಒಳ್ಳೆಯದನ್ನೇ ಮಾಡ್ತಾ ಇದ್ದೀರಿ ನೋಡಿ. ಅಲ್ಲಿ ನಿಮ್ಮ ವ್ಯಕ್ತಿತ್ವ ನನಗೆ ತುಂಬ ಇಷ್ಟ ಆಯಿತು ಸರ್ ಅಂದ್ಲು. ಅದರಲ್ಲೂ ಇಂದು ಆ ಪುಟ್ಟ ಮಗುವನ್ನು ಕಾಪಾಡಿದ್ರಲ್ಲ, ಅಲ್ಲಿ ನನ್ನ ಯೋಚನೆಗಳಲ್ಲಿ ನೀವು ಇನ್ನೊಂದು ಮೆಟ್ಟಿಲನ್ನು ಏರಿದ್ದೀರಿ. ಹೌದು, ನಮ್ಮ ಪರಿಚಯವಾಗಿ ಹೆಚ್ಚು ದಿನಗಳಾಗಿಲ್ಲ ಅಲ್ವಾ? ಮತ್ತೆ ನನ್ನ ಮೇಲೆ ನಿಮಗೆ ಇಷ್ಟೊಂದು ನಂಬಿಕೆ ಹೇಗೆ ಬಂತು? ಹೇಗೆ ನಾನು ಒಳ್ಳೆಯವನು ಅಂತ ಸರ್ಟಿಫೈ ಮಾಡ್ತಾ ಇದೀಯಾ? ಸರ್, ಒಬ್ಬ ವ್ಯಕ್ತಿಯ ಕ್ಯಾರೆಕ್ಟರ್ ಬಗ್ಗೆ ತಿಳಿಬೇಕಂದ್ರೆ ಜೀವನ ಪೂರ್ತಿ ಅವ್ರ ಜೊತೆಯಲ್ಲೇ ಇದ್ದು ಗಮನಿಸಬೇಕಾದ ಅಗತ್ಯ ಇಲ್ಲ.
ಸರ್, ಒಂದು ಘಟನೆ ಸಾಕು ಅವರ ಕ್ಯಾರೆಕ್ಟರ್ ಏನು ಅಂತ ಹೇಳಲು. ಅಂದು ಫೈಟ್ ಆದಮೇಲೆ ನೀವು ಹಣ ತಗೊಳ್ಳುವಾಗಲೂ ಅಟ್ಲೀಸ್ಟ್ ನನ್ನ ಮುಖವಲ್ಲ, ಕನಿಷ್ಠ ನನ್ನ ಕೈಗಳನ್ನು ಕೂಡ ನೀವು ನೋಡಲಿಲ್ಲ. ಅಲ್ಲೇ ತಿಳಿಯುತ್ತದೆ ನಿಮ್ಮ ಕ್ಯಾರೆಕ್ಟರ್. ಹಾಗೆ ನನಗೆ ನಾವು ಫಸ್ಟ್ ಮೀಟ್ ಆದ ಇನ್ಸಿಡೆಂಟ್ನಲ್ಲೇ ಅರ್ಥ ಆಗ್ಬಿಡ್ತು ನೀವು ಎಂತಹವರು ಅಂತ. ಆ ದಿನ ಒಂದು ನಂಬಿಕೆ ಇಲ್ಲದಿದ್ದರೆ ಹಣಕ್ಕಾಗಿ ನನ್ನನ್ನು ಕಾಪಾಡಿದವರು ಎಂದು ತಿಳಿದಿದ್ರು ಕ್ಯಾಬ್ ಬರೋವರೆಗೂ ನನಗೆ ಜೊತೆಯಾಗಿ ಇರಲು ಕೇಳ್ತಿದ್ದಿನಾ ಹೇಳಿ ಒಮ್ಮೆ ಯೋಚಿಸಿ. ಒಬ್ಬಂಟಿಯಾಗಿರುವ ಒಬ್ಬ ಹುಡುಗಿ ಮುಖ ಪರಿಚಯ ಇಲ್ಲದ ವ್ಯಕ್ತಿಯನ್ನು ತನಗೆ ಜೊತೆಯಾಗಿ ಇರಲು ಅಷ್ಟು ಧೈರ್ಯ ಮಾಡಿ ಹೇಗೆ ಕೇಳಲು ಸಾಧ್ಯ ಆಗುತ್ತೆ? ಎಷ್ಟು ನಂಬಿಕೆ ಇದ್ದರೆ ಕೇಳ್ತಾಳೆ ಹೇಳಿ? ಅಂದರೆ ಈಗ ನಿನಗೆ ನನ್ನ ಮೇಲೆ ತುಂಬ ನಂಬಿಕೆ ಇದೆ ಅಂತೀಯಾ? ನಾನು ಒಳ್ಳೆಯವನು ಅಂತೀಯಾ ಅಂತ ಕೇಳ್ತಾನೆ ತಾರಕ್. ಖಂಡಿತವಾಗಿಯೂ ಕೆಟ್ಟವರಂತೂ ಅಲ್ಲ ಸರ್. ಒಳ್ಳೆಯವರ ಮುಖವಾಡ ಹಾಕಿಕೊಂಡು ಹುಡುಗಿಯರ ಅಡ್ವಾಂಟೇಜ್ ತಗೊಂಡು ಮೋಸ ಮಾಡುವವರಂತೂ ಅಸ್ತಿತ್ವದಲ್ಲೇ ಇಲ್ಲ. ಹ್ಞೂ ನನ್ನ ಬಗ್ಗೆ ಚೆನ್ನಾಗಿ ಅನಲೈಸ್ ಮಾಡಿದೆಯಲ್ಲ ಗುಬ್ಬಿ. ಆದರೆ ನೀನು ಅಂದ್ಕೊಂಡಷ್ಟು ಸಾಫ್ಟ್ ಅಲ್ಲ ನಾನು. ನಮ್ಮದೆಲ್ಲ ಹಾರ್ಡ್ವೇರ್ ಟೈಪ್. ಈ ದಿನಗಳಲ್ಲಿ ಹುಡುಗಿಯರಿಗೆ ಹಾರ್ಡ್ವೇರ್ ಅಂದರೆ ಇಷ್ಟ ಆಗುತ್ತೆ ಸರ್, ಸಾಫ್ಟ್ವೇರ್ ಅಲ್ಲ. ಆದರೆ ನೀನು ಅಂದುಕೊಂಡಂತೆ ನಮಗೆ ಸೆಟ್ ಆಗಲ್ಲ ಗುಬ್ಬಿ. ಯಾಕೆ ಸೆಟ್ ಆಗಲ್ಲ ಸರ್? ನೀನು ಸ್ವೀಟು, ನಾನು ನಾಟು. ನೀನು ಸಾಫ್ಟ್ವೇರ್, ನಾನು ಹಾರ್ಡ್ವೇರ್. ನೀನು ಕ್ಲಾಸು, ನಾನು ಮಾಸು. ಅದು ಅಲ್ಲದೆ ನಿನಗೆ ಫ್ಯಾಮಿಲಿ ಇದೆ, ನನಗೆ ಫ್ಯಾಮ್ಲಿ ಇಲ್ಲ. ನಿನಗೆ ಅಷ್ಟೋ ಇಷ್ಟೋ ಆಸ್ತಿ ಇರಬಹುದು, ಆದರೆ ನಾನು ಪಕ್ಕಾ ಬೇವರ್ಸಿ ಪ್ಲಾಟ್ಫಾರ್ಮ್ ಅಂತ ಹೇಳ್ದ ತಾರಕ್. ಈ ಕತೆ ಮುಂದುವರಿಯೋದು. ಈ ಕತೆ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತೆ ಸಿಗೋಣ ಮುಂದಿನ ಎಪಿಸೋಡಲ್ಲಿ. ಧನ್ಯವಾದಗಳು.